ಕರ್ನಾಟಕದ ಮಲೆನಾಡಿನ ಒಂದು ಶಾಂತ ಗ್ರಾಮ ಕಾಳುಬಿನ್ನಿ. ಹಸಿರು ಬೆಟ್ಟಗಳು, ಮಂಜುಗಡ್ಡೆಗಳು, ಧುಮುಕುವ ನದಿಗಳು ಇವೆಲ್ಲ ಹತ್ತಿರ. ಆದರೆ ಈ ಸುಂದರತೆಯ ಹಿಂದೆ ಒಂದು ಬಡಿದ ಕತ್ತಲೆ ರಹಸ್ಯವಿತ್ತು, ಹಳ್ಳಿಯ ತುದಿಯಲ್ಲಿರುವ ಒಂಟಿ ಮನೆ. ಈ ಮನೆಯ ಹೆಸರು ಮೂಡಿನ ಮನೆ. ಹಳೆಯ ಕಾಲದಲ್ಲಿ ಅಲ್ಲಿ ಗಂಗಾವ್ವ ಎಂಬ ಧೈರ್ಯಶಾಲಿ ಮಹಿಳೆ ವಾಸಿಸುತ್ತಿದ್ದಳು. ಗಂಡನನ್ನು ಕಳೆದುಕೊಂಡ ನಂತರ ಅವಳು ತನ್ನ ಮಗನೊಂದಿಗೆ ಬದುಕುತ್ತಿದ್ದಳು. ಆದರೆ ಒಂದು ರಾತ್ರಿ ಆಕೆ ನಿಗೂಢವಾಗಿ ನಾಪತ್ತೆಯಾಗುತ್ತಾಳೆ. ಮನೆಗೆ ಬಾಗಿಲು ತೆರೆದಿರುತ್ತೆ, ಆದರೆ ಒಳಗೆ ಯಾರೂ ಇರಲ್ಲ. ಮಗನು ಆ ರಾತ್ರಿ ಭಯದಿಂದ ಓಡಿ ಹೋದ. ಆ ಮನೆಯ ಬಗ್ಗೆ ಗ್ರಾಮಸ್ಥರು ಮಾತನಾಡುವುದನ್ನು ಬೇಡ ಎಂದಂತೆ. ಅಲ್ಲಿ ಹೋದರೆ ಆತ್ಮ ಕಳೆದು ಬಿಡುತ್ತೆ ಅಂದರೆಲ್ಲ. ಆದರೆ ತಂತ್ರಜ್ಞರು, ಪೂಜಾರಿಗಳು ಬಂದರೂ ಗಂಗಾವ್ವನ ಆತ್ಮವನ್ನ ಶಾಂತಗೊಳಿಸಲಾಗಿಲ್ಲ. ಕಾಲ ಕಳೆದರೂ ಆ ಮನೆಗೆ ಯಾವ ಊರವರು ಹೋಗಲಿಲ್ಲ. ಹಳ್ಳಿಯ ಮಕ್ಕಳು ಆ ದಾರಿ ಹತ್ತಿರ ಹೋಗುವುದನ್ನೂ ಇಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿ ಚೀಲ ಕೊಟ್ಟ ರಾಯಭಾರಿಯಾಗುತ್ತಿದ್ದಂತೆ ಮಹಿಳೆಯ ಚುಡಿದಾರಿನ ಧ್ವನಿ ಕೇಳಿಸುತ್ತಿತ್ತಂತೆ, ಮಗ, ಹತ್ತಿರು ಊಟ ತಿನ್ನೋಣ. ಒಂದು ದಿನ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳ ತಂಡ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಆ ಮನೆಗೆ ಹೋದರು. ಶಿವ, ಅಂಜಲಿ, ಕೃಷ್ಣ ಮತ್ತು ಪವನ್ ನಾಲ್ವರು ಸಂಜೆಯ ವೇಳೆಗೆ ಮನೆಗೆ ಹೋದರು. ಲ್ಯಾಂಟರ್ನ್ ಹಚ್ಚಿ, ಕ್ಯಾಮೆರಾ ಸೆಟ್ ಮಾಡಿ, ಕ್ಲಾಸ್ಟ್ ಸಿಗ್ನಲ್ ಡಿವೈಸ್ ಹಿಡಿದರು. ಮಧ್ಯರಾತ್ರಿ ಗಂಟೆಗೆ ಶುದ್ಧ ನಿಶ್ಶಬ್ದ. ಒಂದೇ ಮೈ ಪುಟ್ಟ ಶಬ್ದವೂ ಇಲ್ಲ. ಅಂಜಲಿ ಹೊರಗಡೆಗಡೆ ನೋಡುತ್ತಿದ್ದಳು. ಅಷ್ಟರಲ್ಲಿ ಕಿಟಕಿಯಿಂದ ಶೀತ ಗಾಳಿ ಎಬ್ಬಿತು. ಅಯ್ಯೋ, ಯಾರಾದರೂ ಎದ್ದು ಬಂದ್ರ ಎಂದು ಕೃಷ್ಣ ಕೇಳಿದ. ಅಷ್ಟರಲ್ಲಿ ಭೀಕರವಾಗಿ ತಾಯಿ ಧ್ವನಿ, ಮಗ, ಊಟ ತಿನ್ನೋಣ ಎಂಬುದು. ಅಂಜಲಿ ನಿದ್ದೆಯಂಥ ಸ್ಥಿತಿಗೆ ಬಿದ್ದಳು. ಪವನ್ ಆಕೆಯನ್ನ ಎಬ್ಬಿಸಲು ಯತ್ನಿಸಿದ. ಆದರೆ ಆಕೆ ಕಣ್ಣು ತೆರೆದು ಗಂಗಾವ್ವನಂಥ ಧ್ವನಿಯಲ್ಲಿ ಮಾತನಾಡಲು ಆರಂಭಿಸಿದಳು, ನನ್ನ ಮಗನನ್ನು ತಂದುಕೊಡಿ, ನಾನು ಶಾಂತವಾಗುತ್ತೀನಿ. ಶಿವ ಮತ್ತು ಕೃಷ್ಣ ಹೆದರಿದರೂ ಭಗವದ್ಗೀತೆಯ ಪಠಣವನ್ನು ಶುರುಮಾಡಿದರು. ಆ ಧ್ವನಿ ಕಿರಿಕಿರಿಯಾಗಿ ಕೀಚುತ್ತಿದ್ದಂತೆ ಅಂಜಲಿಯ ದೇಹ ಕಂಪಿಸುತ್ತಿತ್ತು. ಆದರೆ ಅವರ ಧೈರ್ಯ, ಪವಿತ್ರ ಪಠಣ ಧ್ವನಿ ಗಂಗಾವ್ವನ ಆತ್ಮವನ್ನು ಶಮನಗೊಳಿಸಿತು. ಅಂಜಲಿ ನಿಧಾನವಾಗಿ ನ ವರ್ಲ ಆಯಿತು. ಬೆಳಿಗ್ಗೆ ಮನೆ ಹೊರಗೆ ಬಂದಾಗ ಆ ಮನೆಯ ಮಣ್ಣಿನಲ್ಲಿ ಹಳೆಯ ಕಾಲದ ಚಿನ್ನದ ನಾಣ್ಯಗಳು ಹೊರಬಿದ್ದಿದವು. ಅದರ ಜೊತೆಗೆ ಒಂದು ನೋಟು, ನನ್ನ ಮನೆ ಮತ್ತು ಹಳ್ಳಿಯ ಮಕ್ಕಳನ್ನ ಕಾಪಾಡಿ, ನನಗೆ ಶಾಂತಿ ದೊರಕಿದೆ. ಅಂದಿನಿಂದ ಆ ಮನೆ ಗಂಗಾ ನಿಲಯ ಎಂದು ಮಾರ್ಪಡಿಸಲ್ಪಟ್ಟಿತು. ಅಲ್ಲಿ ಅನಾಥ ಮಕ್ಕಳ ಶಾಲೆ ಸ್ಥಾಪಿಸಲಾಯಿತು. ಹಳ್ಳಿ ಮತ್ತೆ ಹಸಿರಾಯಿತು. ದೆವ್ವದ ಕಥೆ ಒಂದು ಪಾಠವಾಗಿ ಉಳಿಯಿತು: ಪ್ರೇಮ, ತ್ಯಾಗ ಮತ್ತು ಶ್ರದ್ಧೆಯ ಪರಮಾತ್ಮ ಶಕ್ತಿ. ಇನ್ನು ಇಂತಹ ಕಥೆಗಳನ್ನು ಇಷ್ಟಪಡುವಿರಾ? ಹಾಗಾದರೆ ಸ್ಟೋರಿ ಸೆಟ್ಲರ್ ಫಾಲೋ ಮಾಡಿ. ಧನ್ಯವಾದಗಳು.